ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ದಿನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇಡ್ಲಿಗೆ ಇಡ್ಲಿಗೆ ಅಂತ ಹಿಟ್ಟನ್ನು ನೆನೆ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಎಲ್ಲದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಚಟ್ನಿ ಸಾಂಬಾರೆಲ್ಲ ಮಾಡ್ಕೊಳೋವರೆಗೂ ಉಪ್ಪೆಲ್ಲ ಚೆನ್ನಾಗಿ ನೆಂದ್ಕೊಳ್ಳಿ ಅಂತ ಉಪ್ಪನ್ನು ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಹಾಗೆ ಇವತ್ತು ಸ್ಪೆಷಲ್ ಇಡ್ಲಿ ಅಂತಲೇ ಹೇಳ್ಬೋದು. ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ಏನು ಸ್ಪೆಷಲಾಗಿ ಇಡ್ಲಿ ಅಂತ. ಇವಾಗಂತೂ ವಾರದಲ್ಲಿ ಮೂರು ದಿನ ಇಡ್ಲಿನೇ ಆಗೋಗ್ಬಿಟ್ಟಿದೆ. ಇಡ್ಲಿ, ದೋಸೆ, ಚಪಾತಿ ಇವೇ ಫೇವ್ರೇಟ್ ತಿಂಡಿಗಳಾಗೋಗ್ಬಿಟ್ಟಿದ್ದಾವೆ. ಯಾಕಂತಂದರೆ ಎದುಗೆ ಇಡ್ಲಿ, ದೋಸೆ, ಚಪಾತಿ ಇದೇ ಕೊಡಬೇಕಲ್ಲ, ಹಾಗಾಗಿ ವಾರದಲ್ಲಿ ಎರಡು ದಿನ ಅಥವಾ ಮೂರು ದಿನ ಇಡ್ಲಿ ಇದ್ದೇ ಇರುತ್ತೆ. ಹಾಗೆ ಸ್ವಲ್ಪ ಕಾಳುಗಳು ಎಲ್ಲ ಮೊಳಕೆ ಕಟ್ಟಿದ್ದೆ, ಅದು ಚೆನ್ನಾಗಿ ಕಾಳು ಚೆನ್ನಾಗಿ ಮೊಳಕೆ ಬಂದಿತ್ತು. ಇದು ಮನೆ ಹೆಸ್ರು ಕಾಳೇ, ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹೊರಗಡೆಯಿಂದ ತಂದು ಮೊಳಕೆ ಕಟ್ಟಿರೋ ಕಾಳಿಗೂ ನಮ್ಮ ಮನೆಯಲ್ಲಿ ಬೆಳೆದು ಫ್ರೆಶ್ಶಾಗಿ ಮೊಳಕೆ ಮಾಡಿರೋ ಕಾಳಿಗೂ ಸ್ವಲ್ಪ ಡಿಫ್ರೆನ್ಸ್ ಅಂತ ಅನಿಸೇ ಅನಿಸುತ್ತೆ. ಹಾಗೆ ಸಾಂಬಾರು, ಅವರೆಕಾಳು ಸಾಂಬಾರು ಮಾಡೋಣ ಅಂತ ಅವರೆಕಾಳನ್ನೆಲ್ಲ ಸುಲಿದು ಇಟ್ಕೊಂಡಿದ್ದೆ. ಇಡ್ಲಿಗೆ ಸಾಂಬಾರು ಬೇರೆ ಮಾಡಬೇಕಲ್ಲ, ಎದುಗೆ ಬಾಕ್ಸಿಗೆ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ ಸಾಂಬಾರು ಕೂಡ ಮಾಡಿಬಿಡ್ತೀನಿ. ಇಡ್ಲಿ ಸಾಂಬಾರು ಮಾಡೋದಿನ್ನೇನು ಅಂತ ಊಟಕ್ಕೆ ಅವರೆಕಾಳು ಸಾಂಬಾರು ಆಗುತ್ತೆ, ಇಡ್ಲಿಗೆ ಸಾಂಬಾರು ಕೂಡ ಆಗುತ್ತೆ ಅಂತ ಅವರೆಕಾಳು ಸಾಂಬಾರು ಮಾಡೋಣ ಅಂತಲೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಈರುಳ್ಳಿ ಅಂತೂ ಕೇಳಲೇಬೇಡಿ, ಈ ಕಾಲದಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಮಳೆ ಸೀಸನ್ ಅಲ್ವಾ, ಈರುಳ್ಳಿ ತುಂಬ ಕೊಳ್ತೋಗ್ಬಿಟ್ಟಿರುತ್ತೆ. ಹಾಗಾಗಿ ಎರಡೆರಡು ಈರುಳ್ಳಿ ಇದ್ದು ಅದನ್ನೇ ಕಟ್ ಮಾಡ್ತಾಯಿದ್ದೀನಿ. ಅವರೆಕಾಳು ಸಾಂಬಾರಿಗೆಲ್ಲ ಸ್ವಲ್ಪ ಈರುಳ್ಳಿ ಇದ್ರೇ ಸಾಕು, ಜಾಸ್ತಿ ಏನು ಈರುಳ್ಳಿ ಬೇಕು ಅಂತ ಅನಿಸಲ್ಲ. ಹಾಗೇನೆ ಏನಿರುತ್ತೆ ಅದರಲ್ಲೇ ರುಚಿಯಾಗಿ ಅಡುಗೆ ತಿಂಡಿಗಳು ಮಾಡ್ಬೋದು. ಅದೇ ಬೇಕು ಇದೇ ಬೇಕು ಅಂತ ಹೇಳಂಗಿಲ್ಲ, ಏನಿರುತ್ತೆ ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಬೋದು, ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಎತ್ತಿಟ್ಕೊಂಡೆ. ಹಾಗೆ ಇವಾಗ ಸಾಂಬಾರನ್ನ ಮಾಡೋಣ ಬನ್ನಿ. ಕುಕ್ಕರಲ್ಲಿ ಸ್ವಲ್ಪ ಎರಡು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಅದಾದಮೇಲೆ ಸಾಸಿವೆ, ಜೀರಿಗೆ, ಅದಾದಮೇಲೆ ಬೆಳ್ಳುಳ್ಳಿ, ಹಾಗೆ ಅದಾದಮೇಲೆ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಮೂರು ನಾಲ್ಕು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ಸ್ವಲ್ಪ ಇಂಗುನ್ನು ಕೂಡ ಸೇರಿಸ್ಕೋಬೋದು. ಅದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಗೆ ಟೊಮೊಟೊನೂ ಹಾಕಿ ಚೆನ್ನಾಗಿ ಎಲ್ಲ ಮೆತ್ತಗಾಗೋವರೆಗೂ ಫ್ರೈ ಮಾಡಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಬಾಡಿಸಿ ಚೆನ್ನಾಗಿ ಮೆತ್ತಗಾಗಂಗೆ ಫ್ರೈ ಆಗುತ್ತೆ. ಇದೆಲ್ಲ ಚೆನ್ನಾಗಿ ಮೆತ್ತಗಂಗೆ ಫ್ರೈ ಆದಮೇಲೆ ನಾವೇನು ಸುಲಿದಿಟ್ಕೊಂಡಿರ್ತೀವಿ ಅವರೆಕಾಳು, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅವರೆಕಾಳೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ಒಂದೆರಡು ಸ್ಪೂನು ಸಾಂಬಾರು ಪೌಡರು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಸ್ವಲ್ಪ ಮತ್ತೆ ಉಪ್ಪನ್ನು ಸೇರಿಸಿ, ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಹಾಗೆ ಸ್ವಲ್ಪ ಅಡುಗೆ ಅರಿಶಿಣನ ಹಾಕಿ ಇಲ್ಲಿ ಒಂದು ನಾನು ಒಂದು ಎರಡು ಚಂಬಷ್ಟು ನೀರನ್ನ ಹಾಕ್ತಾಯಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ನಿಮಗೆ ಬೇಕು ಅಂದರೆ ಇದಕ್ಕೆ ತೆಂಗಿನಕಾಯಿನ ರುಬ್ಬಾಕಿದ್ರೆ ಸಾಂಬಾರು ರೆಡಿ. ನಿಮಗಿಲ್ಲ ನಮಗಿಷ್ಟೇ ಸಾಕು ಅಂತಂದರೆ ಇಷ್ಟರಲ್ಲೇ ಸಾಂಬಾರು ರೆಡಿ ಆಗುತ್ತೆ. ಎರಡರಿಂದ ಮೂರು ವಿಷಲ್ಲ ಬರೆಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ. ನಾನಿಲ್ಲಿ ತೆಂಗಿನಕಾಯಿ ಏನೂ ಕೂಡ ಹಾಕಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ಹಾಗೆ ಲಾಸ್ಟಲ್ಲಿ ನಾನು ಇದಕ್ಕೆ ಸ್ವಲ್ಪ ತುಪ್ಪದ ಪುಡಿ, ಅಂದರೆ ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀವಲ್ಲ ಆ ಪೌಡರನ್ನು ಹಾಕಿದ್ದೆ, ಹಂಗಾಗಿ ಅದು ಸ್ಕಿಪ್ ಆಗಿದೆ ಅಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಕೂಡ. ಹಾಗೆ ಚಟ್ನಿಗೆ ಅಂತ ನಾನಿಲ್ಲಿ ಕಡಲೆ ಬೀಜನ ಹುರಿತಾ ಇದ್ದೀನಿ. ನಮ್ಮನೇಲಿ ಆಲ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಯಾವಾಗ್ಲೂ ಅಷ್ಟೇ ಕಡಲೆ ಬೀಜದ ಚಟ್ನಿ ಎಲ್ಲರಿಗೂ ತುಂಬ ಇಷ್ಟ. ಹಾಗೆ ಸ್ವಲ್ಪ ಇವತ್ತು ಒಣಮೆಣ್ಸಿನ್ಕಾಯಿನ ಹಾಕಿ ಆ ಚಟ್ನಿ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಅಂತೂ ಖಾರನೇ ಇರಲ್ಲ, ಇವಾಗ ಎಷ್ಟು ಹಾಕಿದ್ರೂ ಖಾರನೇ ಆಗಲ್ಲ. ಹಾಗಾಗಿ ಒಣಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ಮಾಡೋಣ ಅಂತ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇವಾಗ ಚಿತ್ರಾನ್ನ ಅಥವಾ ಉಪ್ಪಿಟ್ಟು ಏನೇ ತಿಂಡಿ ಮಾಡಲಿ ಕರ್ಬೇವಿನ ಸೊಪ್ಪನ್ನ ಹಾಕಿದ್ರೆ ಯಾರೂ ತಿನ್ನೋದೇ ಇಲ್ಲ, ಸೈಡಿಗೆ ಎತ್ತಿಟ್ಬಿಡ್ತಾರೆ. ಈ ಥರ ಚಟ್ನಿಗೆ ಎಲ್ಲ ಜಾಸ್ತಿ ಕರ್ಬೇವಿನ ಸೊಪ್ಪು, ಈ ಥರ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚಟ್ನಿ ಮಾಡೋದ್ರಿಂದ ಆರಾಮಾಗಿ ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ತಿಂತಾರೆ. ಹಾಗೆ ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಕಡಲೆಕಾಯಿ ಚಟ್ನಿ ಕೂಡ ರೆಡಿ ಆಯಿತು. ರೊಟ್ಟಿ ಅಥವಾ ಚಪಾತಿ ಈ ಥರ ಚಟ್ನಿಗೆ, ಈ ಥರ ಐಟಮ್ಸ್ಗೆಲ್ಲ ಏನು ಮಾಡ್ಕೊಳ್ತೀನಿ, ಚಟ್ನಿನ ಸ್ವಲ್ಪ ದಪ್ಪ ದಪ್ಪಾಗಿ ರುಬ್ತೀನಿ. ದೋಸೆ ಅಥವಾ ಇಡ್ಲಿಗೆಲ್ಲ ನಾನು ತುಂಬ ನೈಸಾಗಿ ಚಟ್ನಿನ ರುಬ್ಕೊಳ್ತೀನಿ. ಬೇಕಾದರೆ ನೀವು ಟ್ರೈ ಮಾಡಿ ಆ ಥರ ಚಟ್ನಿ. ರೊಟ್ಟಿಗಾದರೆ ದಪ್ಪ ದಪ್ಪಾಗಿ ರುಬ್ಬಿ, ಇಡ್ಲಿ ದೋಸೆಗಾದರೆ ಸ್ವಲ್ಪ ಸಣ್ಣಗೆ ರುಬ್ಬಿ ಚಟ್ನಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಡಿಫ್ರೆನ್ಸು ನಿಮಗೆ ಗೊತ್ತಾಗುತ್ತೆ. ಹಾಗೆ ಇಡ್ಲಿನ ಬಿಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬಿಸಿ ಬಿಸಿ ಇಡ್ಲಿ ಕೂಡ ಆಯಿತು. ಹಾಗೆ ಎದುಗೆ ಲಂಚ್ ಬಾಕ್ಸಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಇಡ್ಲಿ ಮತ್ತು ಬನಾನ ಮತ್ತು ಸ್ವಲ್ಪ ಮೊಳಕೆ ಕಾಳು ಇಟ್ಟೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಡ್ಲಿನ ಹಾಗೆ ಹಾಕಿದ್ರೆ ತಿನ್ಕೊಬರಲ್ಲ, ಹಾಗಾಗಿ ಈ ಥರ ಕಟ್ ಮಾಡಿ ಹಾಕ್ತೀನಿ. ಈ ಥರ ಕಟ್ ಮಾಡಿ ಹಾಕಿದ್ರೂ ಅವನಿಗೆ ಎಷ್ಟು ನಾನು ಇಡ್ಲಿ ಹಾಕಿದ್ದೀನಿ ಅನ್ನೋದು ಗೊತ್ತಾಗೋದಿಲ್ಲ. ಅವನು ಹಂಗೇ ಇಲ್ಲ ಹಾಗೆ ಸಪ್ರೇಟಾಗಿ ಹಾಕಿದ್ರೆ ನೀನು ಮೂರು ಇಡ್ಲಿ ಹಾಕಿದ್ದೆ, ನೀನು ಎರಡು ಇಡ್ಲಿ ಹಾಕಿದ್ದೆ ಅಂತ ಅಂತಾನೆ. ಸೊ ನಾನು ಇನ್ನು ಇಡ್ಲಿನ ಸ್ಪೆಷಲಾಗಿ ಇಡ್ಲಿ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಸ್ವಲ್ಪ ಸಬ್ಬಕ್ಕಿ ಕೂಡ ಹಾಕಿದ್ದೆ ಇಡ್ಲಿಗೆ. ಹಾಗೆ ಸ್ವಲ್ಪ ಅಕ್ಕಿ ಕೂಡ ಹಾಕಿದ್ದೆ. ನೆನೆ ಹಾಕಬೇಕಾದ್ರೆ ಉದ್ದಿನಬೇಳೆ ಜೊತೆ ಒಂದು ಲೋಟ ಅಕ್ಕಿ, ಆಮೇಲೆ ಸಬ್ಬಕ್ಕಿ ಕೂಡ ಹಾಕಿದ್ದೆ. ಸಬ್ಬಕ್ಕಿನ ರುಬ್ಬಿರಲಿಲ್ಲ, ಹಾಗೆ ಇಡ್ಲಿ ರವೆ ಒಳಗಡೆ ತೊಳೆದು ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಇಡ್ಲಿ, ಸೂಪರಾಗಿ ಬಂದಿತ್ತು. ಸಬ್ಬಕ್ಕಿ ಹಾಗೆ ಇಡ್ಲಿ ಒಳಗಡೆ ಎಲ್ಲ ಸಿಗ್ತಾಯಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಸಲ ರೆಸಿಪಿನ ಡೀಟೇಲಾಗಿ ಮಾಡಿ ಹಾಕ್ತೀನಿ, ನೀವು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇಡ್ಲಿ.
ಹಾಗೆ ಸ್ವಲ್ಪ ಹೆಸ್ರು ಕಾಳಿದ್ವಲ್ಲ ಮೊಳಕೆ ಕಟ್ಟಿರೋದು, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇಟ್ ಇಡ್ತಾಯಿದ್ದೀನಿ. ಅವರು ಹೇಳಿದ್ದಾರೆ ಸ್ಕೂಲಲ್ಲಿ ಇವತ್ತಿವತ್ತಿನ ದಿನ ಇದೇ ಥರ ಫುಡ್ ಲಂಚ್ ಬಾಕ್ಸಿಗೆ ಸ್ನ್ಯಾಕ್ಸ್ ಅಂತ. ಹಾಗಾಗಿ ಹೆಸ್ರು ಕಾಳು, ಫ್ರೂಟ್ಸು, ವೆಜಿಟೇಬಲ್ಸು ಈ ಥರದ್ದು ಇಡಲೇಬೇಕು. ಬೆಳಿಗ್ಗೆ ಎದ್ದು ಎದು ಕೆಲಸ ಮುಗೀತು ಅಂತಂದರೆ ನನಗೆಲ್ಲ ಕೆಲಸನೂ ಮುಗ್ದಂಗೆ. ಎದ್ದ ತಕ್ಷಣ ಬೇಗ ಹೊರಟಿರ್ತಾನೆ, ಎಂಟೂವರೆ ಅಷ್ಟೊತ್ತಿಗೆ ಅವನಿಗೆ ಬಸ್ ಬಂದುಬಿಡುತ್ತೆ. ನನಗಂತೂ ಒನ್ ಅವರ್ ಏನು ಕೆಲಸ ಮಾಡೋಕ್ಕೂ ಪುರ್ಸೊತ್ತಿರಲ್ಲ, ಅವ್ನು ಕಳ್ಸೋದೇ ಒಂದು ದೊಡ್ಡ ಕೆಲಸ ಆಗ್ತಿರುತ್ತೆ.
ತಿಂಡಿ
ತಿಂಡಿ ಇಡ್ಲಿ.
ಇಕ್ಕಿ ಬಂದು ನಂಗೆ ಕೊಡು.
ಸ್ಕೂಲಿಗೆ ಬಿಟ್ಟು ಬಂದಿದ್ದಾಯಿತು. ಇನ್ನು ಕೆಲಸಗಳೆಲ್ಲ ಇದ್ದಾವೆ, ಆ ಕೆಲಸ ಎಲ್ಲ ಮಾಡ್ಕೊಬೇಕು. ಇವಾಗ ಸ್ವಲ್ಪ ಅವನಿಗೆ ಬಿಟ್ಟಾದಮೇಲೆ ಸ್ವಲ್ಪ ಇಡ್ಲಿ ಹಿಟ್ಟಿತ್ತು, ಅದನ್ನು ಕೂಡ ಬಿಟ್ಟಿಟ್ಟಿದ್ದೀನಿ. ಇವತ್ತು ಹೊಸ ರೀತಿಲಿ ಇಡ್ಲಿನ ಟ್ರೈ ಮಾಡೋಣ ಅಂತ ಹೋದೆ, ಚೆನ್ನಾಗಿ ಬಂದು ಇಲ್ಲ ಅಂತ ಹೇಳಲ್ಲ. ಸಬ್ಬಕ್ಕಿ ಇಡ್ಲಿ ಮಾಡೋಣ ಅಂತ ಇಡ್ಲಿ ಒಳಗಡೆ ಸಬ್ಬಕ್ಕಿನ ಹಾಕ್ಬಿಟ್ಟು ಹಾಗೇನೆ ಹಾಕಿ ಮಾಡಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಿ ಬಂದಿದ್ದಾವೆ. ಇನ್ನೊಂದು ದಿನ ಮಾಡಿದಾಗ ರೆಸಿಪಿನ ಶೇರ್ ಮಾಡ್ತೀನಿ. ಅಂತಂದರೆ ಫಸ್ಟು ಮಾಡೋಣ, ಚೆನ್ನಾಗಿ ಬಂದರೆ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡು ನಾನೇನು ರೆಸಿಪಿನ ಶೂಟ್ ಮಾಡ್ಕೊಳ್ಳಿಲ್ಲ. ಇನ್ನೊಂದು ದಿನ ಮಾಡಿದಾಗ ಖಂಡಿತ ಇಡ್ಲಿ ಸಬ್ಬಕ್ಕಿ ಇಡ್ಲಿ ರೆಸಿಪಿನ ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಕಸ ಎಲ್ಲ ಗುಡಿಸ್ಬೇಕು. ಕಸ ಎಲ್ಲ ಗುಡಿಸಿ ತಿಂಡಿ ಎಲ್ಲ ತಿಂದು ಆಮೇಲೆ ಮುಂದಿನ ಕೆಲಸನ ನೋಡ್ಕೊಬೇಕು. ಸಾಂಬಾರು ಹೆಂಗೋ ಮಾಡಿಬಿಟ್ಟೆ. ಇಡ್ಲಿಗೆ ಸಾಂಬಾರು ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಅವರೆಕಾಳು ಸಾಂಬಾರು ಮಾಡಿದೆ. ಅವನಿಗೆ ಕೊಟ್ಟು ಕಳ್ಸೋದಕ್ಕೂ ಆಗುತ್ತೆ, ಮಧ್ಯಾಹ್ನಕ್ಕೆ ಊಟಕ್ಕೂ ಆಗುತ್ತೆ, ಇಡ್ಲಿಗೂ ಆಗುತ್ತೆ ಅಂತ ಸಾಂಬಾರು ಕತೆ ಇವತ್ತು ಮುಗೀತು. ಮನೇಲಿ ಸಾಂಬಾರು ಒಂದಾದರೆ ಎಲ್ಲನೂ ಕೆಲಸ ಆದಂಗೆ ಅಂತಾನೆ. ಹಾಗೆ ಸ್ವಲ್ಪ ತಲೆಗೆ ಎಣ್ಣೆನೂ ಕೂಡ ಹಚ್ಚಿಸ್ಕೋಬೇಕು. ಹೆಂಗೋ ಅಮ್ಮ ಇದ್ದಾರೆ, ಅವ್ರ ಕೈಲಿ ಇವತ್ತು ಫುಲ್ಲು ತಲೆಗೆ ಎಣ್ಣೆ ಮಸಾಜ್ ಮಾಡಿಸ್ಕೊಂಡ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲ ಕೆಲಸನೂ ಮುಗಿಸ್ತೀನಿ, ಬನ್ನಿ. ಇದರೊಳಗಡೆ ಸಬ್ಬಕ್ಕಿ ಕಾಣಿಸ್ತಿದೆ ಅಲ್ಲ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲೇ ಸಬ್ಬಕ್ಕಿ ಎಲ್ಲ ಕಾಣಿಸ್ತಿದೆಯಲ್ಲ. ಬರೀ ಹಾಗೇನೆ ಸಬ್ಬಕ್ಕಿ ಇಡ್ಲಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಟೇಸ್ಟ್ ಹೇಗಿದೆ ಅಂತ ಬರೀ ಇಡ್ಲಿ ತಿಂದು ನೋಡ್ತೀನಿ, ಹುಳಿಯಾಗಿದೆಯೋ ಹೇಗಿದೆ ಅಂತ. ಚೆನ್ನಾಗಿ ಬಂದಿದೆ. ಹಾಗೆ my favourite ಕಡಲೆ ಬೀಜದ ಚಟ್ನಿ. ಹ್ಞೂ ತುಂಬ ಚೆನ್ನಾಗಿದೆ ಚಟ್ನಿ ಅಂತೂ. ನನಗೆ ಸಾಂಬಾರ್ಗಿಂತ ಬರೀ ಚಟ್ನಿನೇ ಫೇವ್ರೇಟ್ ಅಂತಲೇ ಹೇಳ್ಬೋದು ಇಡ್ಲಿಗೆ. ಹಾಗೆ ಸಾಂಬಾರು ಕೂಡ ಹೇಗಿದೆ ನೋಡೋಣ. ಅವರೆಕಾಳು ಸಾಂಬಾರು. ಹ್ಞೂ ಇವತ್ತು ಸಾಂಬಾರು ಕೂಡ ಸಖತ್ತಾಗಿದೆ.
ವಾವ್, ಸಖತ್ತಾಗಿ ಬಂದಿದೆ ಇಡ್ಲಿ, ಸಾಂಬಾರು, ಚಟ್ನಿ ಸೂಪರ್. ತಲೆಗೆಲ್ಲ ಎಣ್ಣೆ ಹಚ್ಕೊಂಡಾಯಿತು. ಇವಾಗ ಅಂಗಡಿ ಹತ್ರ ಹೋಗಬೇಕು. ಅಪ್ಪಾಜಿ ತಿಂಡಿಗೆ ಬಂದಿಲ್ಲ, ಅವ್ರನ್ನ ತಿಂಡಿಗೆ ಕಳಿಸ್ಬೇಕು. ಸೊ ಹಾಗಾಗಿ ನಾವು ಅಂಗಡಿ ಹತ್ರ ಹೋಗ್ತಾ ಇದ್ದೀವಿ. ಹಾಗೆ ಪುದೀನ ಚಟ್ನಿ ಮಾಡೋದು ಹೇಗೆ ಅಂತಲೂ ಕೂಡ ನಾನು ಶೇರ್ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಒಂದು ಹಿಡಿಯುವಷ್ಟು ಪುದೀನ ಹಾಕ್ಕೊಳ್ಳಿ. ಇದಕ್ಕೆ ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಮೇಯ್ನ್ ಬೇಕಾಗಿರೋದು ಇದಕ್ಕೆ ಕರ್ಡ್. ಎರಡರಿಂದ ಮೂರು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡ್ರೆ ಈ ಚಟ್ನಿ ಅಂತೂ ಪುದೀನ ಚಟ್ನಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ಯಾಂಡ್ವಿಚ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದು ಅಷ್ಟೇ ಚಟ್ನಿನ. ತುಂಬ ಚೆನ್ನಾಗಿ ಬಂದಿತ್ತು ಸ್ಯಾಂಡ್ವಿಚ್ಚು. ನಾನು ರೆಸಿಪಿನ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಸ್ಯಾಂಡ್ವಿಚ್ ರೆಸಿಪಿನ. ಮನೇಲಿ ಏನಾದರೂ ಒಂದು ರೆಸಿಪಿ ಅಥವಾ ಅಡುಗೆ ತಿಂಡಿ ಸ್ಪೆಷಲ್ ಆಗಿರೋದು ಮಾಡಿದರೆ ಮುಗೀತು, ಮನೆಯೆಲ್ಲ ಎಷ್ಟು ಗಲೀಜಾಗಿರುತ್ತೆ ಅಂದರೆ ಕೇಳಲೇಬೇಡಿ. ಈ ರೆಸಿಪಿ ತಿನ್ನೋದೇ ಬೇಡ ಫುಡ್ನ ಅನಿಸ್ಬಿಡುತ್ತೆ. ಅದನ್ನು ಹೆಂಗೆ ಕ್ಲೀನ್ ಮಾಡೋದು ಅನ್ನಂಗೆ ಆಗ್ತಿರುತ್ತೆ, ಅಷ್ಟು ತಲೆ ಕೆಟ್ಟೋಗಿರುತ್ತೆ. ಹಾಗೆ ಸ್ವಲ್ಪ ಕ್ವಾಂಟಿಟಿಲೂ ಮಾಡೋಂಗಿರಲ್ವಾ, ಎಲ್ಲರಿಗೂ ಮಾಡಬೇಕಾ, ಅದೆಲ್ಲ ಮಾಡಿಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋವಷ್ಟೊತ್ತಿಗೆ ಏನು ಬೇಡಪ್ಪ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿರುತ್ತೆ ಎಲ್ಲ ಮನೆಯಲ್ಲೂ ಕತೆ ಇದೇನೆ. ಏನಾದ್ರು ರೆಸಿಪಿ ಮಾಡ್ಬೋದು, ಬಟ್ ಕ್ಲೀನ್ ಮಾಡೋದಕ್ಕಾಗಲ್ಲ, ಹಾಗಾಗಿರುತ್ತೆ. ಸೊ ಟೋಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ವೆಜ್ ಸ್ಯಾಂಡ್ವಿಜ್ಜು ತುಂಬ ರುಚಿಯಾಗಿ ಬಂದಿತ್ತು, ಸೂಪರಾಗಿತ್ತು. ಸೊ ಎಲ್ಲ ತಿನ್ಕೊಂಡಾದಮೇಲೆ ಅಪ್ಪಂಗೆ ಕಾಫಿ ಮಾಡೋಣ ಅಂತ ಕಾಫಿ ಮಾಡ್ತಾಯಿದ್ದೆ. ಹಾಗೆ ಅಪ್ಪಂಗೂ ಕೂಡ ಒಂದನ್ನ ಮಾ ಒಂದನ್ನು ಮಾಡಿಕೊಟ್ಟೆ. ಅವ್ರು ಬೇಡ ಬೇಡ ಆಮೇಲೆ ತಿಂತೀನಿ ಅಂತಿದ್ರು. ಇರಲಿ ತಗೊಳ್ಳಿ ಕಾಫಿ ಜೊತೆಗೆ ಅಂತಂದರೆ ಅವ್ರು ಹಂಗಾದರೂ ಬೇಡ ಬೇಡ ಅಂತಿದ್ರು. ಒಂದು ಒಂದೊಂದು ಪೀಸ್ನ ಟೇಸ್ಟ್ ಮಾಡಿ ಅಂತಂದೆ. ಆಮೇಲೆ ಒಂದು ಪೀಸ್ನ ಟೇಸ್ಟ್ ಮಾಡಿದ್ಮೇಲೆ ಹ್ಞೂ ಚೆನ್ನಾಗಿದೆ ಅಂತ ಅಂತ ಅಂತಿದ್ರು. ಹಾಗೆ ಇವತ್ತು ಬೆಳಿಗ್ಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ಲ, ಟೈಮೇ ಸಾಕಾಗಲಿಲ್ಲ. ಈಗ ಎರಡು ಮೂರು ದಿನದಿಂದ ಹಾಗೆ ಆಗ್ತಾಯಿದೆ. ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡಿಬಿಡೋಣ, ಎಲ್ಲ ಕೆಲಸ ಮುಗಿಸಿ ಅಂತ ಅಂದ್ಕೊಳ್ತೀನಿ, ಬಟ್ ಪೂಜೆ ಮಾಡೋದಕ್ಕೆ ಟೈಮೇ ಸಿಗಲ್ಲ. ಹಾಗಾಗಿ ಸಂಜೆ ಪೂಜೆನೇ ಮಾಡೋದಕ್ಕೆ ಹೂವೆಲ್ಲ ಎತ್ಕೊಬಂದಿದ್ದೀನಿ. ನೋಡಿ, ಒಂದೊಂದು ಹೂವಲ್ಲೂ ಎಷ್ಟು ಎಷ್ಟು ಬ್ಯೂಟಿಫುಲ್ಲಾಗಿ ಡಿಫ್ ಡಿಫ್ರೆಂಟಾಗಿ ಹೂಗಳಿದ್ದಾವೆ ಅಂತ ಅದನ್ನೇ ಅಂದ್ಕೊಳ್ತಾ ಇದ್ದೆ. ಹೂವು ನೋಡ್ತಾ ಎಷ್ಟು ದೇವರು ಅಂದ ಇಟ್ಟಿದ್ದಾನೆ ಈ ಹೂವಿಗೆ ಅಂತ ಅಂದ್ಕೊಳ್ತಾ ಹೂವನ್ನೆಲ್ಲ ನೋಡ್ತಾ ಇದ್ದೆ. ಹಾಗೆ ಚಿಕ್ಕ ಹೂವಾದರೂ ಅಷ್ಟೇ, ದೊಡ್ಡ ಹೂವಾದರೂ ಅಷ್ಟೇ, ಎಷ್ಟೆಷ್ಟು ಬ್ಯೂಟಿಫುಲ್ಲಾಗಿದ್ದಾವೆ ಹೂವುಗಳೆಲ್ಲ ಅಂತ ನೋಡಿಕೊಂಡು ದೇವರಿಗೆ ನೆಮ್ಮದಿಯಿಂದ ಪೂಜೆ ಮಾಡಿದೆ.
ಹಾಗೆ ಎಲ್ಲ ಕೆಲಸನೂ ಮುಗಿಸಿ ಎದುನ್ ಕರ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಮನೆ ಹತ್ರನೇ ವಾಕ್ ಮಾಡ್ತಾ ಇದ್ದೀನಿ. ಅವನು ಸ್ಕೂಲಿಂದ ಬಂದಿರ್ತಾನಲ್ಲ, ಬೆಳಗ್ಗೆಯಿಂದ ಎಲ್ಲ ಸ್ಕೂಲಲ್ಲೇ ಇರ್ತಾನೆ. ಅವನಿಗೂ ಸ್ವಲ್ಪ ಆಚೆ ಕಡೆ ಎಲ್ಲ ಓಡಾಡ್ಸಿರಿ ಅಂತ ಅವನನ್ನು ಓಡಾಡಿಸ್ತಾ ಇದ್ದೀನಿ. ಎಲ್ಲರದು ಕಾಫಿ ಆಯಿತಾ? ಹಳ್ಳಿ ಕಡೆ ಸಂಜೆ ವಾತಾವರಣನೇ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಹ್ಞೂ ಆಯಿತು ಮಾಡಪ್ಪ. ಎಷ್ಟು ಚೆನ್ನಾಗಿದೆ ನೋಡಿ ನೇಚರ್, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಅದರಲ್ಲೂ ಇವಾಗ ಮೋಡದ ವಾತಾವರಣ ತುಂಬ ಚೆನ್ನಾಗಿರುತ್ತೆ.